ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು front normal, back boat neck. ಸ್ವಲ್ಪ ಬೋಟ್ ನೆಕ್ ಅಂತ ಅಂದರೆ ಈ ಥರ ಡಿಸೈನ್ ಕೊಟ್ಟು ಹೊಲಿತಾ ಇದ್ದೀನಿ. ಅದನ್ನು ಯಾವ ರೀತಿ ಫ್ರಂಟಲ್ಲಿ ಯಾವ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು ಅಂತ ನೋಡಿ. ಅಂದರೆ ಅದಕ್ಕೆ ಜಾಸ್ತಿ ನೆಕ್ಕನ್ನು ಜಾಸ್ತಿ ತೊಗೊಬೇಕಾಗುತ್ತೆ, ನಾರ್ಮಲ್ ಥರ ತೊಗೊಂಡ್ರೆ ಆಗಲ್ಲ. ಯಾವ ರೀತಿ ತಗೊಂಡು ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ತೋಳು ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತೋಳು ಕಟಿಂಗ್ ಬಂದು ಇವ್ರಿಗೆ ಇಷ್ಟಿದ್ರೆ ಸಾಕು. ಇಲ್ಲಿ ಏನು ಮಾರ್ಕಿಂಗ್ ಮಾಡಿದ್ದೀನಿ ಇಷ್ಟು. ಅದಕ್ಕೋಸ್ಕರ ನಾನಿಲ್ಲಿ ಅಳತೆ ತೊಗೊತೀನಿ. ಇಲ್ಲಿಂದ ಕ್ಲೀನಾಗಿ ಇಟ್ಕೊಳ್ಳಿ. 7 ಇಂಚಸ್ ಐತೆ. 7 ಇಂಚಸ್ ಇರೋದಕ್ಕೆ 8 ಇಂಚಸನ್ನು ನೋಡಿ, ಇಲ್ಲಿ ನಾನು ಆಲ್ರೆಡಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. 8 ಇಂಚು ಮಾರ್ಜಿನ್ 1 ಇಂಚ್ ಸೇರಿಸಿ. ಇದಕ್ಕೆ ಡೌನಿಂಗ್ ಬಂದು ನಾನು 3.5 ತೊಗೊತಾ ಇದ್ದೀನಿ. ನಾರ್ಮಲ್ಗೆ ಸ್ಲೀವ್ಗೆ ಏನು ಕಟ್ ಮಾಡ್ಕೊಬೇಕೋ ಅದೇ ಥರನೇ ಕಟ್ ಮಾಡ್ಕೊಬೇಕಾಗತ್ತೆ. ಒಂದು ಲೈನ್ ಎಳೆಯೋಣ. ಇಲ್ಲಿ ಆರ್ಮೋಲ್ ಎಷ್ಟಿರುತ್ತೋ ಬ್ಲೌಸಲ್ಲಿ ಅಷ್ಟನ್ನು ಹಿಡಿದು ತಗೊಳ್ಳಿ. 8 ಇಂಚು, 9 ಇಂಚಿದೆ ಫ್ರೆಂಡ್ಸ್. 9 ಇಂಚ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ತೋಳು ಕಟಿಂಗ್ ಆಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ತೋಳು ಕಟಿಂಗ್ ಆಯಿತು. ಬಾಡಿ ಪಾರ್ಟಲ್ಲಿ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಬಾಡಿ ಪಾರ್ಟಲ್ಲಿ ಫಸ್ಟು ನಾವೇನು ಮಾಡೋಣ, ಇಲ್ಲಿ ಚೆಸ್ಟನ್ನು ತೊಗೊತಾ ಇದ್ದೀನಿ ನಾನು. ಸೇಮ್ ತೊಗೊಬೇಕಾಗುತ್ತೆ, ಹಾಫ್ ಇಂಚ್ ಲೂಸಿಂಗ್ ಅಂತ ತೊಗೊಬೇಕು ಅಷ್ಟೇನೆ. ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಏನು ಅಳತೆ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳೋಣ ಅಷ್ಟೇ. ನೋಡಿ, 10.5 ಇದೆ. 10.5 ಪ್ಲಸ್ ಅರ್ಧ 11 ಇಂಚು. 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟೇ ಸಾಕಾಗುತ್ತೆ. ಬ್ಯಾಕ್ ಪಾರ್ಟನ್ನು 10.5 ಇದ್ದರೆ 10 ಇಂಚು. ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ 10 ಇಂಚನ್ನು ಇಟ್ಕೊತಾ ಇದ್ದೀನಿ. ಹಾಫ್ ಇಂಚ್ ಕಡಿಮೆ ತೆಗೆದುಕೊಂಡಿದ್ದೀನಿ, ಅಳತೆಗಿಂತ ಹಾಫ್ ಇಂಚ್ ಕಡಿಮೆ ತೆಗೆದುಕೊಂಡಿದ್ದೀನಿ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಬ್ಯಾಕ್ ಪಾರ್ಟ್ ಜಾಸ್ತಿ ಆಗಿಬಿಟ್ಟು ನಮಗೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ಇದು 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು ಸೇಮ್ ತೆಗೆದುಕೊಳ್ಳೋಣ. ಏನು ಲೈನಿಂಗ್ ಬ್ಲೌಸ್ಗೆ ತೊಗೊತೀನಿ ಅದೇ ಸೇಮ್ ಅಳತೆ ತೊಗೊತೀನಿ. 13.5 ಐತೆ, 14 ಇಂಚ್. ಅಂದರೆ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ತೀನಿ ಅಂತ ಹೇಳಿದ್ದೆ. 14 ಇಂಚು ಪ್ಲಸ್ 1 ಇಂಚು 15 ಇಂಚು, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ ಅಂತ ಹೇಳಿದ್ದೆ ನಾನು ಅವ್ರಿಗೆ. ಹಂಗಾಗಿ ಇದನ್ನು ಕೌಂಟ್ ಮಾಡಬೇಡಿ ಫ್ರೆಂಡ್ಸ್. ಇದು ನಾನು ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಇದನ್ನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ.
ತುಂಬ ಜನಕ್ಕೆ ಏನಂದರೆ ಬೇರೆ ಥರ ತೋರ್ಸೋಕ್ಕೋದ್ರೆ ಜಾಸ್ತಿ ಆಯಿತು, ಟೈಮಿಂಗ್ಸ್ ಜಾಸ್ತಿ ಆಯಿತು ಅಂತಾರೆ. ನಾವು ಎಲ್ಲ ಥರನೂ ತಿಳ್ಕೊಬೇಕು. ಬ್ಯಾಕಲ್ಲಿ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ನಾವು ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ. ನೋಡಿ, 14 ಇಂಚು ಬ್ಲೌಸ್ ಲೆಂತು, 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಕರೆಕ್ಟಾಗಿ 15 ಇಂಚ್ಗೆ, ಅಂದರೆ 1 ಇಂಚ್ ಮಾರ್ಜಿನ್ಗೆ ಅಂತ ಆಲ್ರೆಡಿ ತೊಗೊಂಡಿದ್ದೀನಿ. ನಾವು ಬ್ಯಾಕು ಬೋಟ್ ನೆಕ್ಕು ಇದು ಬಂದು 10.5 ಇದೆ ಸುತ್ತಳತೆ, ಅಂದರೆ 42. ಬ್ಯಾಕ್ ಬೋಟ್ ನೆಕ್ ಅಂದಾಗ ನೆಕ್ಕಿನ ಅಗಲವನ್ನು ಜಾಸ್ತಿ ತೊಗೊಬೇಕಾಗುತ್ತೆ. ಇಲ್ಲಿ ಬಂದು ನಾನು ನೆಕ್ಕಿನ ಅಗಲ ಬಂದು 4 ಇಂಚಸ್ವರೆಗೂ ತೊಗೊತೀನಿ. 4 ಇಂಚಸ್ ಇಟ್ಕೊತಾ ಇದ್ದೀನಿ, ಅಥವಾ 4.5ವರೆಗೂ ಕೂಡ ನಾವು ಹೋಗ್ಬೋದು. ಯಾಕಂದರೆ ನಾನು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ 4.5ಗೆ ನೆಕ್ಕನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರನ್ನು ಬಂದು 2.5. ಟೋಟಲ್ ಆಗಿ ನಾನಿಲ್ಲಿ ತೆಗೆದುಕೊಂಡಿರೋದು 7 ಇಂಚಸ್. 7 ಇಂಚಸ್ಸನ್ನು ಇಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 7 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, 7 ಇಂಚಸ್. ನೋಡಿ, 7 ಇಂಚಸ್ಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ 7 ಇಂಚಸ್ ಇದೆ. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಇಲ್ಲಿ ಬಂದು ನಾನು ತೆಗೆದುಕೊಂಡಿರೋದು ನೋಡಿ 4.5, 4.5 ತಗೊಂಡಿದ್ದೀನಿ. ಇಲ್ಲಿ ಬಂದು 2.5 ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಬಂದು 7 ಇಂಚಸನ್ನು ತಗೊತೀನಿ. ಆರ್ಮೋಲ್ ಡೌನಿಂಗ್ ಬಂದು 7 ಇಂಚಸನ್ನು ತಗೊತೀನಿ. ಇದನ್ನು ಕ್ಲೀನಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ನಿಮ್ಗೆ ಅಕಸ್ಮಾತ್ ಇದನ್ನು ಇಲ್ಲಿ ಲೈನ್ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಫ್ರೆಂಚ್ ಕರ್ವ್ ಸಹಾಯದಿಂದ ನೀವು ಲೈನ್ ಹಾಕ್ಕೊಬೋದು. ನೋಡಿ, ಫ್ರೆಂಚ್ ಕರ್ವ್ ತಗೊಂಡು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಈ ಥರ ಹಾಕ್ಕೊಳ್ಳಿ. ಒಂದು ಕರೆಕ್ಟಾಗಿ ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಇಲ್ಲಿ ಕಾಲಿಂಚು, ಸಾರಿ ಫ್ರೆಂಡ್ಸ್, ಅರ್ಧ ಇಂಚು ಕಂಪಲ್ಸರಿ. ಬೋಟ್ ನೆಕ್ ಆಗಿ, ನಾರ್ಮಲ್ಲು ಬೋಟ್ ನೆಕ್ ಆದರೂ ಕೂಡ ಅರ್ಧ ಇಂಚಿಗೆ ನೀವೇನು ಮಾಡಬೇಕು, ಮಾಡಲೇಬೇಕಾಗುತ್ತೆ. ಈ ಥರ ಕಟಿಂಗ್ ಮಾಡಲೇಬೇಕು ನೀವು. ಇಲ್ಲಿಂದ ನಾನು ಇದು ಬಂದು 1 ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಬೆಲ್ಟ್ ಪಟ್ಟಿ ಏನಿದೆ ಇದ್ರದ್ದು ಅರ್ಧ ತಗೊಂಡು ಅರ್ಧದಿಂದ ಒಂಚೂರು ಈ ಕಡೆಗೆ ನಾನು ಮಧ್ಯಕ್ಕೆ ಈ ಥರ ಹಾಫ್ ಇಂಚ್ಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಂದು ಏನು ಈ ಥರ ಕೊಟ್ಟು ಈ ಥರ ಕೊಡ್ತೀನಿ. ಈ ಥರ ಒಂದು ಶೇಪನ್ನು ಕೊಡ್ತೀನಿ. ಬ್ಯಾಕಲ್ಲಿ ಈ ಥರ ಕೊಡ್ತೀನಿ, ಚೆನ್ನಾಗಿ ಬರುತ್ತೆ. ವಾಟರ್ ಡ್ರಾಪ್ಸ್ ಥರ ಈ ಥರ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತೆ. ಕ್ಯಾನ್ವಾಸ್ ಯೂಸ್ ಮಾಡಿ ಮಾಡ್ತೀನಿ. ಇದು ಬಂದು ಫ್ರಂಟ್ ಪಾರ್ಟ್ ಆಯಿತು. ಫ್ರಂಟ್ ಪಾರ್ಟಿಗೆ ಬ್ಯಾಕ್ ಪಾರ್ಟಲ್ಲಿ ಅಕಸ್ಮಾತ್ ಏನಾದರೂ, ಇನ್ನೊಂದು ಹೇಳ್ತೀನಿ, ಬ್ಯಾಕ್ ಏನಾದರೂ ಹುಕ್ಸ್ ಇಟ್ಕೊತೀನಿ ಅಂದರೆ ನಾವು ಹಾಫ್ ಇಂಚ್ ಇಲ್ಲೇನು ಲೆಸ್ ಮಾಡ್ತೀವಿ ಅದು ಮಾಡೋಕ್ಕೆ ಹೋಗಬೇಡಿ. ನಾರ್ಮಲ್ ಆಗಿ ಏನು ತೊಗೊತೀರೋ ಅದೇ ಥರ ತೆಗೆದುಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ನಾನು ಇಲ್ಲಿ ಯಾವುದೇ ಹುಕ್ಸ್ ಫ್ರಂಟಲ್ಲೇ ಉಕ್ಸ್ ಬರೋದ್ರಿಂದ ನಾರ್ಮಲ್ ಆಗಿ ತೆಗೆದುಕೊಂಡಿದ್ದೀನಿ. ಯಾವುದೇ ಇಲ್ಲಿ ಶೋಲ್ಡರ್ ಮತ್ತು ನೆಕ್ಕನ್ನು ಮಾತ್ರ ಹೆಚ್ಚಿಸ್ಕೊಂಡಿದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಹೆಚ್ಚಿಸ್ಕೊಂಡಿಲ್ಲ. ಇಲ್ಲಿ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಇಲ್ಲ ಹಾಫ್ ಇಂಚ್ ನಾವು ಮಾಡ್ಕೊಂಡ್ಲೇಬೇಕು ಕಂಪಲ್ಸರಿ. ನೋಡಿ, ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗೆ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಮಗೆ ಶಾರ್ಟೇಜ್ ಬರುತ್ತೆ, ಹಂಗಾಗಿ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ ನಾನು. ಹಂಗಾಗಿ ಈ ಪಾರ್ಟನ್ನು ಮುಂದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಸ್ವಲ್ಪ ಶಾರ್ಟೇಜ್ ಬರೋದ್ರಿಂದ ಒಂದು ಲೇಯರ್ಗೆ ಒಂದು ಸ್ವಲ್ಪ ಬಟ್ಟೆ ಕೊಟ್ಕೊಂಡ್ರೆ ಆಯ್ತು. ಇಲ್ಲೂ ಕೂಡ ನಾವೇನು ಮಾಡಬೇಕಾಗುತ್ತೆ, 7 ಇಂಚಸ್ಗೆ ಮಾರ್ಕನ್ನು ಹಾಕೊಂಬಿಡಿ. ಯಾವುದೇ ಒಂದು ಚೂರು ಕೂಡ ಏನು ಫ್ರಂಟು ಮತ್ತು ಬ್ಯಾಕು ಸೇಮ್ ಇರಬೇಕು, ಯಾವುದೇ ಕಾರಣಕ್ಕೂ ಚೇಂಜಸ್ ಆಗಬಾರ್ದು. 7 ಇಂಚಸ್ಗೆ ಇಲ್ಲೂ ಕೂಡ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಲೈನ್ ಎಳ್ಕೊಂಡೆ. ಇಲ್ಲೂ ಕೂಡ 7 ಇಂಚಸ್ಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದು ಬಂದು 7 ಇಂಚಸ್. ಫ್ರಂಟಲ್ಲಿ ಮಾತ್ರ ನಾನು ಅಲ್ಲಿ 4.5 ತಗೊಂಡಿದ್ದೆ, ಇಲ್ಲಿ 4 ಇಂಚನ್ನು ತಗೊತೀನಿ. ಯಾಕಂದರೆ ಅದಕ್ಕೆ ಕ್ಯಾನ್ವಾಸನ್ನು ರೆಡಿ ಯೂಸ್ ಮಾಡ್ತೀನಿ 4.5ಗೆ. ಇಲ್ಲಿ ಬಂದು 4 ಇಂಚ್ ತಗೊಂಡಿದ್ದೀನಿ. ಮತ್ತು ಶೋಲ್ಡರ್ ಬಂದು 3 ಇಂಚಸ್ ಇದೆ. ಇಲ್ಲಿ ನಾವು ಎಮ್ಮಿಂಗ್ ಮಾಡ್ತೀವಿ, ಅವಾಗ ಏನಾಗುತ್ತೆ, ಇಲ್ಲಿ ಫ್ರಂಟಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡಲ್ಲ, ಪೈಪಿಂಗ್ ಆಗಿರ್ಬೋದು ಅಥವಾ ಎಮ್ಮಿಂಗ್ ಆಗಿರ್ಬೋದು ಮಾಡಿದಾಗ ನಮಗೆ ಏನು ರೆಡಿ ಬ್ಯಾಕು ಮತ್ತು ಫ್ರಂಟ್ ಇದೆ ಅದು ಕರೆಕ್ಟಾಗಿ ರೆಡಿ ಸಿಗುತ್ತೆ. ಇಲ್ಲೂ ಕೂಡ ನಾವು ಹಾಫ್ ಇಂಚ್ ಏನು ಮಾಡಿರ್ತೀವೋ ಅದನ್ನು ಮಾಡ್ಕೊಳ್ಳಿ. 7 ಇಂಚಸ್ ಇಲ್ಲಿಂದ ನಾನು 7 ಇಂಚಸನ್ನು ಏನು ಆರ್ಮೋಲ್ ಡೌನಿಂಗ್ ಮಾಡ್ತೀನಿ ಅಲ್ಲಿಂದ 7 ಇಂಚಸನ್ನು ನಾನು ತಗೊತಾ ಇದ್ದೀನಿ. ಈ ಥರ ಕಂಪಲ್ಸರಿ ನೀವೇನು ಮಾಡಬೇಕು ಅಂದರೆ front normal back boat neck ಆದರೂ ಕೂಡ ಈ ಥರನೇ ಹಾಕ್ಕೊಳ್ಳಿ. ಇಲ್ಲಿ ಒಂದು ನಾನು ಫ್ರೆಂಚ್ ಕರ್ವ್ ಯೂಸ್ ಮಾಡಿಕೊಂಡು ಮತ್ತೆ ನಾನು ನೆಕ್ಕನ್ನು ತಗೊತೀನಿ. ನೋಡಿ, ಸ್ವಲ್ಪ ಒಳಗಡೆಗೆ ನಾವೇನು ಮಾಡಬೇಕಾಗುತ್ತೆ, ಈ ರೀತಿ ತಗೊಬೇಕಾಗುತ್ತೆ. ಫ್ರಂಟ್ ಪಾರ್ಟು ಮಾರ್ಕಿಂಗ್ ಆಯಿತು. ಈಗ ನಾವು ನೆಕ್ಕಿನ ಡೀಪ್ ಬಂದು ನಾನು 6.5 ಇಟ್ಕೊತೀನಿ.
ನಂದು ಡಬಲ್ ಲೈನ್ಸ್ ಥರ ಆಗಿತ್ತು, ಅದಕ್ಕೋಸ್ಕರ ಮಾಡಿದೆ. ಬ್ಲೌಸ್ ಲೆಂತ್ ಬಂದು 14 ಇಂಚ್ ಇರೋದ್ರಿಂದ ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತೊಗೊತೀನಿ. ಫ್ರಂಟಲ್ಲಿ ಬ್ಯಾಕಲ್ಲಿ ಕಡಿಮೆ ಇರೋದ್ರಿಂದ ಫ್ರಂಟಲ್ಲಿ ಜಾಸ್ತಿ ಐತೆ. 18, 14, 15, 16, 17, 17 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಫ್ರಂಟ್ಗೂ ಮತ್ತು ಬ್ಯಾಕಿಗೂ ಇಷ್ಟು. ಬೆಲ್ಟ್ ಪಟ್ಟಿ ನಾರ್ಮಲ್ಲಾಗಿ ಏನು ಕೊಡ್ತೀವೋ ಅದನ್ನೇ ಕೊಡ್ತೀನಿ, 3.5 ಇಂಚ್. ಚೆಸ್ಟ್ ಬಂದು 11.5, 10.5 ಇದೆ. 11 ಇಂಚ್ಗೆ ನಾನು ಹೋಗ್ತಾ ಇದ್ದೀನಿ. ಪ್ಲಸ್ 2 ಇಂಚಸ್ ಏನು ಮಾರ್ಜಿನ್ ಬೇಕಾಗಿತ್ತೋ ಇದು. ಇಲ್ಲಿ ಬಂದು ಫ್ರಂಟ್ ಡೀಪ್ ಬಂದು 7 ಇಂಚಸ್ವರೆಗೂ ತೊಗೊತೀನಿ ನಾನು. ಮತ್ತು ಮಾರ್ಕಿಂದ ಈ ಕಡೆಗೆ ಕಟಿಂಗ್ ಮಾಡ್ಕೊತೀನಿ. ಇದು ಮಾರ್ಕಿಂದ ಈ ಕಡೆಗೆ ಕಟಿಂಗ್ ಮಾಡ್ಕೊತೀನಿ. ಇದಾಯಿತು, ಇದು ಫ್ರಂಟ್ ನೆಕ್ ಕಟಿಂಗ್ ಆಯಿತು. ಇಲ್ಲಿ ಬಂದು ನೀವು ಒಂದು ಸ್ವಲ್ಪ ಇಲ್ಲಿ ಒಂದು ಹಾಫ್ ಇಂಚಷ್ಟು ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಒಂದು ಹಾಫ್ ಇಂಚು ನಾನು ಈ ಥರ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾನು ಯಾವುದೇ ಡಾಟರ್ಸ್ ಹಿಡಿಯಲ್ಲ. ಇಲ್ಲೂ ಕೂಡ ನಾನು ಇದು ಲೆಂತನ್ನು ನಾವು ಮ್ಯಾನೇಜ್ ಮಾಡಬೇಕು. ಸೆಂಟ್ರಲ್ ಮಾತ್ರನೇ ನಾವು ಎಕ್ಸ್ಟ್ರಾ ಲೆಂತನ್ನು ಉಪಯೋಗಿಸ್ಕೊಬೇಕು. ಅದಕ್ಕೋಸ್ಕರ ಇದು ಅಷ್ಟೇ. ಈ ಡಾಟ್ ಏನಿದೆ ಇದು ಬಂದು ಹಾಫ್ ಇಂಚ್ ಡಾಟ್. ಇದು ಬಂದು ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, 2.5ಗೆ ಹಾಕಿದ್ದೀನಿ, 3 ಇಂಚ್ಗೆ ಹಾಕಿಲ್ಲ. ಇದು ಕೂಡ ಹೈಟ್ ಬಂದು 3 ಇಂಚು. ನೋಡಿ, ಇಲ್ಲಿ ನಾನು ಇದು ಯಾವುದೇ ಡಾಟ್ ಹಿಡಿತಾ ಇಲ್ಲ. ಇಲ್ಲಿ ಒಂದು ಬೇಕು ಅಂದ್ರೆ ಹಿಡ್ಕೊಬೋದು, ಇಲ್ಲ ಅಂದರೆ ಇವರು ಯಾವುದೇ ಡಾಟ್ ಹಿಡಿದಿಲ್ಲ. ಅದಕ್ಕೋಸ್ಕರ ನಾನು ಹಿಡಿತೀನ ಹಿಡಿಯಲ್ಲೋ ಗೊತ್ತಿಲ್ಲ, ಸಾಮಾನ್ಯ ಹಿಡಿಯಲ್ಲ ಅನ್ಸುತ್ತೆ, ಅವರು ಹಿಡ್ದಿಲ್ಲ ಹಂಗೆ. ಅದಕ್ಕೋಸ್ಕರ ನಾನು ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನೀವು ಹಾಕ್ಕೊಬೇಕಾದ್ರೆ ಹಾಕ್ಕೊಳ್ಳಿ. ನಾನೀಗ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. Front normal, back boat neck ಥರ. ಇಲ್ಲಿ ಏನು ಡಿಫ್ರೆನ್ಸ್ ಅಪ್ಪ ತೋರಿಸಿದ್ದೆ ತೋರಿಸ್ತಾರೆ ಅಂದರೆ ನೆಕ್ಕನ್ನು ಅಬ್ಸರ್ವ್ ಮಾಡ್ಬೋದು. ನೆಕ್ಕನ್ನು ಅಗಲ ತಗೊಂಡಿದ್ದೀನಿ ನಾನು. ಶೋಲ್ಡರ್ ಇದು ಬಂದು ಬ್ಯಾಕಲ್ಲಿ 2.5 ಇಂಚು, ಫ್ರಂಟಲ್ಲಿ 3 ಇಂಚು ನೋಡ್ತಾ ಇರ್ಬೋದು. ಫ್ರಂಟಲ್ಲಿ ನಾನು ಈ ಮಾರ್ಕ್ ಏನಿದೆ, ಮಾರ್ಕಿಂದ ಈ ಕಡೆಗೆ ಇದನ್ನ ಮಾಡ್ತೀನಿ, ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಬಿಡ್ತೀನಿ. ಬೇಕು ಅಂದರೆ ನೀವು ಈ ಥರನೇ ಕಟ್ ಮಾಡ್ಕೊಬೋದು, ಆದರೆ ನಾನು ಬೆಲ್ಟ್ ಇದು ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ, ಏನು ಈ ಲೆಂತ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಇಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಷ್ಟೇ ಸಾಕಾಗುತ್ತೆ. ನಾವೇನು 2.5 ಇಂಚ್ ಕಡಿಮೆ ಮಾಡಿರ್ತೀವಿ, ಅದು ಬೇಡ, ಅವಶ್ಯಕತೆ ಏನಿಲ್ಲ. ಇದನ್ನು ನೀಟಾಗಿ ಹಿಂಗೆ ಕಟ್ ಮಾಡ್ಕೊತೀನಿ.
ನೋಡಿ, ನಮ್ಮದು ಏನು ಫ್ರಂಟ್ ಪಾರ್ಟ್ ಇತ್ತು ರೆಡಿ ಆಯಿತು. ಅದೇ ಹೇಳಿದೆ, ಮಾರ್ಕಿಂಗಿನ ಒಳಗಡೆ ಸ್ವಲ್ಪ ಮಾರ್ಕಿಂಗ್ ಕಾಣಿಸೋ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇನೆ ನೋಡಿ, ಹಾಫ್ ಇಂಚ್ ಡೌನಿಂಗ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇಲ್ಲೂ ಅಷ್ಟೇ ಮಾರ್ಕಿಂಗಿಂದ ಆಚೆ ಕಡೆಗೆ ನೋಡಿ ಕಟ್ ಮಾಡ್ಕೊಳ್ಳಿ. ನಮ್ಮ ಏನು ಫ್ರಂಟ್ ಪಾರ್ಟ್ ಇದೆ, ನೆಕ್ ನೋಡ್ತಾ ಇರ್ಬೋದು. ಇದು ತುಂಬ ಅಗಲ ಆಗಲಿಲ್ವಾ ಅಂದ್ರೆ ಅಗಲನೇ ಬರುತ್ತಿದ್ದು, ಹಂಗಾಗಿ ಅಗಲನೇ ತಗೊಂಡಿದ್ದೀನಿ. ಬ್ಯಾಕಲ್ಲಿ ಟೈ ಬರುತ್ತೆ. ನೋಡಿ, ಇಲ್ಲಿಗೆ ನಾವು ಇಲ್ಲಿಗೆ ಪಟ್ಟಿಗೋಸ್ಕರ ಈ ಬಟ್ಟೆಯನ್ನು ಮೇಯ್ನ್ ಕ್ಲಾತ್ ಬಂದು ಇದು, ಮೇಯ್ನ್ ಕ್ಲಾತ್ ಬಂದು ಹಸಿರು. ಇದ್ರೊಳಗೆ ಹಸಿರು ಮತ್ತು ಸ್ವಲ್ಪ ಬೇರೆ ಬೇರೆ ಕಲರ್ಸ್ ಇದೆ. ಹಸಿರೇ ತರಿಸಿದ್ದೆ ನಾನು. ಸೀರೆ ಬಂದು ಹಸಿರುನೇ ಇರೋದ್ರಿಂದ ಹಸಿರು ಕಲರ್ಸನ್ನು ತರಿಸಿದ್ದೀನಿ. ನೋಡಿದ್ರಲ್ವ, ಇದು ಫ್ರಂಟ್ ಪಾರ್ಟ್. ಇದು ಬಂದು ಬೆಲ್ಟ್ ಪಟ್ಟಿ. ನನಗೆ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಒಂದೇ ಬೆಲ್ಟ್ ಪಟ್ಟಿ ಸಿಕ್ಕಿದ್ದು. ಇದನ್ನು ನಾನು ಇದನ್ನು ಯೂಸ್ ಮಾಡಲೇಬೇಕು, ಯಾಕಂದರೆ ಕ್ಯಾನ್ವಾಸಿಗೆ ಬೇಕೇ ಬೇಕು. ಹಾಗಾಗಿ ನಾನು ಇದು ಬಂದು 11 ಇಂಚ್ವರೆಗೂ ನಾನು ತೊಗೊತೀನಿ. ಓಕೆ, 11 ಇಂಚ್ ರೆಡಿ ಸಿಗುತ್ತೆ. 1 ಇಂಚು ಕವರ್ ಮಾಡೋದಕ್ಕೆ ಇದು ಕ್ಯಾನ್ವಾಸು ಬೇಕು ಅಂದರೆ ಕ್ಯಾನ್ವಾಸ್ಗೆ ಅಂದ್ಬಿಟ್ಟು ಬೇಕು ಅಂದರೆ ನೀವೇನು ಮಾಡ್ಬೋದು, ನಾವು ಇದರೊಳಗೆ ಬೆಲ್ಟ್ ಪಟ್ಟಿಗೆ ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಏನಪ್ಪ ಮಾಡೋದಂದ್ರೆ, ಇದು ತೋಳಿಗೆ ಯಾವುದೇ ಬಟ್ಟೆಯನ್ನು ಕೂಡ ಅಷ್ಟಿಲ್ಲ. ಇಲ್ಲಿ ಏನು ಪೀಸ್ಗಳು ಸಿಗುತ್ತೆ ಫ್ರೆಂಡ್ಸ್, ನೆಕ್ಕಲ್ಲಿ ಮತ್ತು ಇದರಲ್ಲಿ ಏನು ಕಟ್ ಮಾಡ್ಕೊತೀವಿ ಇದರಲ್ಲಿ ಒಂದು ಪೀಸ್ ಸಿಗುತ್ತೆ. ಬ್ಯಾಕ್ ಪಾರ್ಟಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡಬೇಕು. ಫ್ರಂಟ್ ಪಾರ್ಟಲ್ಲಿ ತೋರಿಸ್ತೀನಿ. ಬ್ಯಾಕ್ ಪಾರ್ಟಿಗೂ ಮತ್ತು ಫ್ರಂಟ್ ಪಾರ್ಟಿಗೂ ಏನು ನಾವು ಡಾಟ್ ಇಟ್ಕೊತೀವಿ ಅಷ್ಟು ವೇರಿಯೇಷನ್ ಬರ್ತೈತೆ, ನೋಡ್ತಾ ಇರ್ಬೋದು. ಅಷ್ಟು ಬಂದಾಗ ಅಷ್ಟೇನೆ ನೋಡಿ, ಇಲ್ಲಿ ನೆಕ್ಕು ಶೋಲ್ಡರು ಯಾವುದೇ ಚೇಂಜಸ್ ಆಗಿಲ್ಲ ನೋಡಿ, ಕರೆಕ್ಟಾಗಿ ಸೇಮ್ ನೆಕ್ಕು ಶೋಲ್ಡರ್ ನೀಟಾಗಿ ಅಷ್ಟೇ ಐತೆ. ನಾನು ಫ್ರಂಟಲ್ಲಿ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಬ್ಯಾಕಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇನ್ನು ಹಾಫ್ ಇಂಚ್ ಈ ಕಡೆ ಹೋಗಿದೆ.
ನೋಡಿ, ಇಲ್ಲಿ ಹೋಗಿದೆ. ಇಲ್ಲಿ ಮಾರ್ಕ್ ಹಾಕಿರೋದು ನೋಡಿಸ್ತಾ ಇದ್ದೀನಿ ನೋಡಿ, ಇಲ್ಲಿಗೆ ಬರ್ತಾ ಐತೆ. ನಮ್ದು ಏನು ಎಮಿಂಗು ಹುಕ್ಸು ಮಾಡ್ಕೊತೀವಿ, ಅದು ಮಾಡ್ಕೊಂಡಾಗ ಇದು ಬಂದು ಹಿಂಗೆ ತಗೊಳ್ಳಿ. ಯಾಕಂದರೆ ನಮ್ಮದು ಸ್ಟಿಚಿಂಗ್ ಇಲ್ಲಿಗೆ ಬರೋದು, ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ ಕರೆಕ್ಟಾಗಿ. ನಮ್ಮದೇನು ನೋಡಿ, ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಆವಾಗ ಏನು ಇಷ್ಟು ಎಕ್ಸ್ಟ್ರಾ ಇದೆಯೋ ಇದನ್ನು ಎಮ್ಮಿಂಗಿಗೆ ಹುಕ್ಸಿಗೆ ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ಮಾಡಿಕೊಂಡಾಗ ಇಲ್ಲಿ ಬಂದು ನಮ್ಮದು ಡೋರಿ ಬರುತ್ತೆ ಫ್ರೆಂಡ್ಸ್. ಡೋರಿ ಹಾಕ್ತೀನಿ ನೋಡಿ. ಇಷ್ಟು ಮಾತ್ರ ಓಪನ್ ಇರುತ್ತೆ, ಮಿಕ್ಕಿದ್ದೆಲ್ಲ ನಾರ್ಮಲ್ ಥರ ಇರುತ್ತೆ. ಡೋರಿ ಇರೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯ ಎಲ್ಲ ಬೇಡ, ಕರೆಕ್ಟಾಗೆ ಬರುತ್ತೆ. ಮತ್ತು ಇಲ್ಲಿ ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಒಂದು ಸ್ವಲ್ಪ ನೋಡಿ, ಇನ್ನೂ ಒಂದು ಸ್ವಲ್ಪ ನಾವು ಈ ಥರ ತೆಗಿಬೋದು. ಸ್ವಲ್ಪ ಶೇಪನ್ನು ತೆಗಿಯೋಣ. ಫ್ರೆಂಚ್ ಕರ್ವಲ್ಲಿ ನಾವು ಕಟ್ ಮಾಡಿದಾಗ ಅಷ್ಟು ನೀಟಾಗಿ ಹೇಳ್ಬೇಕು ಅಂದರೆ ಫಿನಿಶಿಂಗ್ ಬರಲ್ಲ. ನೋಡಿ, ಇನ್ನೂ ಇಷ್ಟು ನಾವು ನೀಟಾಗಿ ಈ ಥರ ಸ್ವಲ್ಪ ಏನು ಶೇಪ್ ಇದೆಯೋ ಅದನ್ನು ಸ್ವಲ್ಪ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಟ್ರಿಮ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟಷ್ಟೇ, ತುಂಬ ಎಲ್ಲ ಮಾಡೋ ಅಷ್ಟಿಲ್ಲ, ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಎಲ್ಲ ಬೇಡ. ಇಲ್ಲೂ ಅಷ್ಟೇ, ನಾನು ಹಿಂಗೆ ಒಳಗಡೆಗೆ ತೊಗೊಂಡಿಲ್ಲ, ಇಲ್ಲಿ ಒಂಥರ ನೋಡ್ತಾ ಇರ್ಬೋದು. ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಇದನ್ನು ತೋರಿಸ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ front normal back boat neck ಕೊಟ್ಟಾಗ ನೆಕ್ ಮತ್ತು ಆರ್ಮೋಲ್ ಶೋಲ್ಡರ್ ಎಷ್ಟು ತೊಗೊಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇದರ ಸ್ಟಿಚಿಂಗಲ್ಲಿ. Thank you.